ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧೀಜಿಯವರ ಜೊತೆಗೆ ಮತ್ತೊಂದು ಶಕ್ತಿಯ ಜೊತೆಯಾಯಿತು. ಅವರೇ ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್. ಮಹಾತ್ಮ ಗಾಂಧೀಜಿಯವರ ಜೊತೆ ಹೆಜ್ಜೆ ಹಾಕಿ ಕಾಂಗ್ರೆಸ್ ಹೋರಾಟದಲ್ಲಿ ಕೈ ಜೋಡಿಸಿದ್ರು. ಖೇಡದ ಹೊಲಗಳಿಂದ ಬರ್ಡೋಲಿಯ ಬೀದಿಯವರೆಗೆ ಪಟೇಲರು ನಡೆಸಿದ ಸತ್ಯಾಗ್ರಹಗಳು ಬ್ರಿಟಿಷರ ಸಾಮ್ರಾಜ್ಯವನ್ನೇ ನಡುಗಿಸಿದವು. ಮನೆಯೊಳಗಿಂದ ಹೋರಾಟದ ಮುಂಚೂಣಿಯವರೆಗೆ ಸರೋಜಿನಿ ನಾಯ್ಡು, ಕಮಲಾದೇವಿ ಚಟ್ಟೋಪಾಧ್ಯಾಯ ಮತ್ತು ಅನೇಕ ವೀರಾಂಗನೆಯರು ಸಮಾಜದ ಕಟ್ಟಳೆಗಳನ್ನ ಮೀರಿ ವಿದೇಶಿ ಸರಕು ಅಂಗಡಿಗಳ ಮುಂದೆ ಧರಣಿ ಕೂತರು. ಭೂಗತ ರೇಡಿಯೋಗಳನ್ನು ನಡೆಸಿದ್ರು. ಜಾತಿ, ಮತ, ಧರ್ಮದ ಎಲ್ಲ ಗಡಿಗಳನ್ನ ದಾಟಿ ಗಾಂಧೀಜಿಯವರ ನೇತೃತ್ವದಲ್ಲಿ ಕಾಂಗ್ರೆಸ್ ಮೂವತ್ತೈದು ಕೋಟಿಗೂ ಹೆಚ್ಚು ಭಾರತೀಯರ ಒಂದೇ ಧ್ವನಿಯಾಗಿ ಬದಲಾಯಿತು. ಎಲ್ಲರೂ ಸ್ವರಾಜ್ಯ ಎಂಬ ಒಂದೇ ಕನಸಿಗಾಗಿ ನಡೆದರು. ಈ ಹೋರಾಟ ಕೇವಲ ಸ್ವಾತಂತ್ರ್ಯಕ್ಕಾಗಿ ಅಲ್ಲ, ಇದು ನಮ್ಮ ಸ್ವಾಭಿಮಾನ, ನಮ್ಮ ಆತ್ಮಗೌರವಕ್ಕಾಗಿ. ಸ್ವಾತಂತ್ರ್ಯಕ್ಕೆ ಲಿಂಗವಿಲ್ಲ, ಜಾತಿ ಇಲ್ಲ, ಅಡೆತಡೆಗಳಿಲ್ಲ ಎಂದು ಸಾಬೀತುಪಡಿಸಿದ್ರು.